Rahul Master ಒಂದು ಮಾತು ಹೇಳ್ತೇನೆ ನಿನಗೆ.
ಏನ್ರಿಪ್ಪ?
ನೀನು ಪಕ್ಕಾ ವಿಷಯ ಓದ್ಕೊಂಡಿದ್ದೋ ಬಿಟ್ಟಿದ್ದೋ ನಮಗ್ ಗೊತ್ತಿಲ್ಲ.
ಹೌದು.
6 ತಿಂಗಳ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸಾಗಿ ಇಲ್ಲಿ ಅನಸೂಯನ ಮನ್ಯಾಗ ಬಿದ್ದಿಲ್ಲ ಅಂತ ನಾನು ವಾದದ.
ಅಡ.
ಮತ್ತ 6 ತಿಂಗಳು ಬಿದ್ದಾಳ ಅಂತ ಹೇಳಿ ನಿನ್ನ ವಾದ ಐತಲ್ಲ.
ಹೌದು.
6 ತಿಂಗಳ ಕೂಸಿಗೆ ಕೂಸುಗಳು ಮಾಡಿ ಆ ಕೂಸುಗಳಿಗೆ ಮಲಿ ಕುಡ್ಸಾಳ ತಿಳ್ಕೊಂಡು ಪ್ರತಿಯೊಂದು ಪುರಾಣ ಆಧಾರ ಹೇಳ್ತಾವ. ಮತ್ತ ನೀ ಯೂಟ್ಯೂಬ್ನೊಳಗನು ತೆಗೆದು ನೋಡು.
ಹೌದು.
ನೀ ಏನು 6 ತಿಂಗಳು ಇವ್ರು ಇಲ್ಲೇ ಬಿದ್ದಾರ ತಂದಿದ್ ನೋಡು.
ಹಾ.
ಇದು ಶುದ್ಧ ತಪ್ಪ.
ಹೌದು ಹೌದು.
6 ತಿಂಗಳು ಅವ್ರು ಬಿದ್ದಿಲ್ಲ.
ಹಾ.
ಬೇಕಾದವ್ರಿಗೆ ಫೋನ್ ಹಚ್ಚಿ ಕೇಳು.
ಹಾ.
ಇವ ಏನ್ ಅಂದೆ ನೋಡು ನೀ.
ಏನ್ರಿಪ್ಪ?
ಬೃಹಸ್ಪತಿ 6 ತಿಂಗಳ ಕಾಲ ಈ ಜಗತ್ತೆಲ್ಲ ಆಳ್ಯಾನಂದಲ್ಲ.
ಹೌದು.
ಈ ಜಗತ್ತೆಲ್ಲ ಬೃಹಸ್ಪತಿ 6 ತಿಂಗಳ ಆಳಿದನಪ್ಪ ಅಂತಂದ್ರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ತಿಳ್ಕೊಂಡು ಶಿವನಿಗೆ ಕರೆದಾರ.
ಹೌದು. ಹಾ.
ಮತ್ತ ಶಿವನಿಗೆ ಬಿಟ್ಟು ಇವನಿಗೆ ಕರಿಬೇಕಾಗಿತ್ತು, ಅವನಿಗೆ ಕರೆದ್ರು. ಅಲ್ಲಿ ಏನು ಜಗಳ ಈಗ ನಡೆದಿತ್ತು ನೋಡು ದೇವಾನು ದೇವತೆಗಳಿಗೂ ಮತ್ತು ರಾಕ್ಷಸರಿಗೆ.
ಹೌದು.
ಅವಾಗ ವಿಷ ಎದ್ದು ಬಂದಾಕರ ಸಾಕ್ಷಾತ್ ಶಿವ ವಿಷ ಕುಡಿದು ವಿಷ ಕಂಟಕ ಅನ್ಶಾನ.
ಹೌದಾ ಹುಲಿ? ಹೌದು ಹೌದು ಹೌದು.
ಸುಮ್ಮನೆ ಏನಾರೇ ಒಂದು ಪೋಕಳ ಪಾಂಡ್ರಾಪುರ ತಂದು ಹೋಗಿಸಿ ನಾ ಹಂಗದಿನಿ ಹಿಂಗದಿನಿ ಇವೆಲ್ಲ ಮಾತಾಡ್ಲಕ್ ಹೋಗಬೇಡ್ರಿ. ಆ ವಿಷಯನೇ ಬೇರೆ ಅದು. ಇನ್ನೊಂದು ಏನು ಬಿದ್ದು ಸತ್ತಿದೋಡು ಸುಟ್ಕೊಂಡು ದ್ರಾಕ್ಷಾಯಣಿ.
ಹೌದು.
ಆ ದ್ರಾಕ್ಷಾಯಣಿ ಶರೀರ ತಗೊಂಡು 58 ಹೋಳ ಮಾಡ್ದ.
ಹೌದಾ?
ಯಾರು? ಶಿವ.
ಶಿವ.
58 ಹೋಳ ಆದ್ಮೇಲೆ 58 ಶಕ್ತಿ ಪೀಠ ಹುಟ್ಟಾವ. ಇದು ಯಾರಿಂದ ಅಂತ ಕೇಳಿದ್ರ ನಮ್ಮ ಅಪ್ಪ ಶಿವನಿಂದ ತಿಳ್ಕೊಂಡು ಸಬದ ಕೈ ಎತ್ತಿ ಹೇಳುವಂತ ಮಾತ.
ಹೌದಾ ಹುಲಿ? ಹೌದು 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 ಹೌದು.
ಮರಗಮ್ಮ, ದುರ್ಗಮ್ಮ, ದ್ಯಾವಮ್ಮ, ಈ ಆ ಏನ್ ಅದಾಳಲ್ಲ, ಕೋಟ್ಯಮ್ಮ, ಇಂಥವು 58 ಶಕ್ತಿ ಪೀಠ ಹುಟ್ಟಿಸಿದವ ಕರೆ ನಮ್ಮಪ್ಪ ಅವನೇ ಶಿವ, ಅವನೇ ದೇವ್ರ.
ಹೌದು.
ನಿಮ್ಮಪ್ಪ ಗುರುವಿನಿಂದ ಏನು ಮಾಡ್ಲಕ್ಕೆ ಸಾಧ್ಯ ಇಲ್ಲ.
ಏನೂ ಆಗಿಲ್ರಿಪ್ಪ ಅವ್ರದಿಂದ.
ಸಮಯದೊಳಗ ದ್ರೌಪದಿ ವಸ್ತ್ರಾಪಹರಣ ಮಾಡಕತ್ತಾರ.
ಹಡ.
ವಸ್ತ್ರಾಪಹರಣ ಮಾಡ್ಲಕತ್ತಿರ್ತಕ್ಕಂಥ ಸಮಯದೊಳಗ ದ್ರೋಣಾಚಾರ್ಯ, ಭೀಷ್ಮಾಚಾರ್ಯ, ಕೃಪಾಚಾರ್ಯ 3 ಮಂದಿ ಗುರುಗಳು ಇದ್ರ ಕೂತಾರ.
ಏನಾಯ್ತ್ರಿ ಬಾಬಾ? ಹೌದು. ಹೌದ್.
ದ್ರೌಪದಿ ಸೀರೆ ಹಿಡಿದು ಜಗ್ಗಲಕತ್ತಾರ.
ಹೌದಾ?
ಕರೆ ನೀವು ಗುರುಗಳ ಧರ್ಮವಂತವ್ರೇ ಆಗಿದ್ರಿಪ್ಪ ಅಂತಂದ್ರ ಎದ್ದು ಹೋಗಿ ನಿಂದ್ರ ಸೋಮಗನ ಅಂತ ಹೇಳಿ ತರಬೇಕಾಗಿತ್ತು.
ಹೌದಾ?
Rahul Master ಅವರು ಆ ಗುರು ಜಗತ್ತಿದೊಳಗ ಶ್ರೇಷ್ಠತೆ ಕರೆದಾರ. ದ್ರೋಣಾಚಾರ್ಯ ವಿಷಯಗಳ ಕುರಿತಾಗಿ ನಾವೆಲ್ಲ ಮಾತಾಡ್ತಿದ್ದೀವಿ. ಸಮಯ ಕೂಡ ಬಹಳ ಅಭಾವದ ಕಾರಣದಿಂದ ಈಗ ಅಕಲ್ಪಿನ 4 ನುಡಿ ಚಾಲಂದು ನಮ್ಮ ಜೊತೆಯಲ್ಲಿ ಹಾಡ್ತಿರತಕ್ಕಂಥ
ಹೌದ್. ಹಾ, ಅವ್ರು ಹೇಳ್ತಾರ ಅಂದ್ರೆ ನಾವು ಕೇಳಿದ ಬಳಕ ನಾವು ಊರನವ್ರೇ ತಿಳ್ಕೊಬೇಕಾಗ್ತದ್ರಿ. ಯಾರು ಬೈಲ್ರವ್ರು ಯಾರು ಊರನವ್ರು ನಮಗೆ ಗೊತ್ತಾಗಂಗಿಲ್ಲ. ನಮ್ಮ ವಿಷಯ ಅಟ್ಟೆ ಮಾತಾಡಮಿಲ್ರಿ. ಹಾ,
ಅದಕ್ಕೆ ಇಲ್ಲಿ ಕೂಡಿರ್ತಕ್ಕಂಥ
ಹೌದು. ಏನಾಯ್ತ್ರಿಪ್ಪ?
ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಲ್ಲಿ, ಕಲಾ ಪ್ರೇಕ್ಷಕರಲ್ಲಿ, ಕಲಾ ಪಂಡಿತರಲ್ಲಿ, ಕಲಾ ರಸಿಕರಲ್ಲಿಯೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದ್. ಹೌದು ಹೌದು. ಸಲ್ಲಿಸಿ.
ಏ ಬಾಬಾ ಗೌಡ್ರಿ, ವಿಷಯ ನಡೆದಾವು, ವಿಷಯ ಸ್ವಲ್ಪ ವಿಷಯದಾಗ ನೀವು ಏನು ಹಾಳು ಮಾಡಿಬಿಡುತ್ತೀರಿ ನೀವು.
ಹೌದು.
ಅದಕ್ಕೆ ಒಂದ ಕಡೆ ಜ್ಞಾನಿ ಮಾತು ಹಿಂಗೆ ಹೇಳ್ತಾನಲ್ಲ ಎಲ್ಲನ್ನ.
ಏನ್ ಹೇಳ್ತಾರಿಪ್ಪ?
ಆನೆ ನೀರಾಟದೊಳಾಡಲು ಮೀನ ಕಂಡಂಜುವುದೇ, ಆನೆ ನೀರಾಟದೊಳಾಡಲು ಮೀನ ಕಂಡಂಜುವುದೇ, ಹೀನ ಮನುಷ್ಯನಿಗೆ ಗುರುಪದೇಶವಿತ್ತಡೆ ಅದು ಹಾನಿ ಕಾಣಯ್ಯ ಸರ್ವಜ್ಞ ಅಂತ ಹೇಳ್ತಾನ.
ಹೌದು. ಹೌದು. ಹೌದು ಹೌದು, ಇದೇ ಮಾತು ಯಾಕ್ರಿಪ್ಪ?
ಈ ಮಾತನ್ನೇ ಯಾಕೆ ಹೇಳ್ಬೇಕಾಗ್ಯಾವ?
ಯಾಕ್ರಿಪ್ಪ?
ಆನಿ ನದಿಗೆ ಹೊಂಟದ ಜಳಕ ಮಾಡ್ಲಕ್ಕ.
ಹೌದು.
ಎಲ್ಲಿ?
ನದಿಗೆ.
ನದಿಗೆ ಜಳಕ ಮಾಡ್ಲಕ್ಕ ಆನಿ ಹೊಂಟದ.
ಹೌದಾ?
ಕರೆ ಆ ನದಿಯೊಳಗೆ ಈಜುತ್ತಿರತಕ್ಕಂತಹ ಮೀನು ಹೇಳ್ತಾದ.
ಏನ್ ಹೇಳ್ತದ್ರಿಪ್ಪ?
ಆನಿ ಜಳಕ ಮಾಡ್ಲಕ್ಕ ನದಿಗೆ ಹೊಂಟದ.
ಹಡ.
ಕರೆ ಅದಕ್ಕೂ ನೋಡಿ ನಾ ಅಂಜಿ ಏನ್ರೆ ಸಾಯ್ತೀನಿ ಅಂತ ಕೇಳ್ತಾದ.
ಹೌದು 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 ಹೌದು.
ನಾನು ಜಲಚರ ಜೀವಿದೀನಿ.
ಹಾ.
ಕರೆ ಆನ್ ಏನದ?
ಹೌದು.
ಭೂಮಿ ಮ್ಯಾಲ ಜೀವ ಮಾಡ್ತದ.
ಹೌದು.
ಇದ್ರಾಗ ಬಂದ ಕಾಲಿಟ್ರು ಕೂಡ ಈ ಕಾಲಂದ ನಾ ಕಸ್ಕೊಂಡು ಹೋಗುವಂತ ಶಕ್ತಿ ಆದತ್ ಹೇಳಿ ಮೀನ್ ಹೇಳ್ತಾದ.
ಹೌದಾ? ಹೌದು ಹೌದು ಹೇಳ್ತಾರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಆ ಒಬ್ಬ ಒಳ್ಳೆಯ ಗುರುವಿನ ಶಿಶುಮಗ ಆಗಬೇಕಾದ್ರ ಒಳ್ಳೆಯ ಗುರುವಿನ ಉಪದೇಶ ಮಾತ್ರ ಇದ್ರ ಅವ ಮೋಕ್ಷ ಪದವಿಗೆ ಹೋಗಿ ಮುಟ್ಟುತ್ತಾನ ತಿಳ್ಕೊಂಡು ಆ ಹಿಂಗ ಜ್ಞಾನಿಗಳು ಹೇಳ್ಕೋತ ಬಂದ.
ಹೌದು. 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 ಬಂದಾರಿಪ್ಪ.
ಹೌದಿಲ್ಲ?
ಹೌದಲ್ಲ.
ನಮ್ಮ ಕಾಕವರು ಬಹಳ ಉತ್ತಮ ರೀತಿಯಿಂದ ಪಿಂಟು ಮಾಸ್ತರ್ಗೆ ಒಂದು ವಿಷಯ ಬರೆದ ಹಾಕಿದ್ರು ಅವ್ರು.
ಹಾ. ಯಾನು ಮಾಡ್ಯಾರಿಪ್ಪ? ಹಾ, ಯಾನತ್ತ?
ಢೆಂಕನಾಡು ದೈಗೊಂಡ ಗೌಡಗ ಆನಿಪಾಗ ಆಕಳ ಹಿಂಡ ಎಮ್ಮೆ ದವಣಿಗೆ ಕಟ್ಟಿದ್ದ.
ಹೌದು. ಹೌದ್.
ಚೌರಾ ಬೀಳ ಬಿಸ ಸಾವಿರಾಳ ಢೆಂಕನಾಡ ದೈಗೊಂಡ ಗೌಡ ತೂಗು ಮಂಚದ ಮ್ಯಾಲ ಕೂತು ತೂಗಾಡುತ್ತಿದ್ದ.
ಹೌದು ಹೌದು. ಹೌದು ಹೌದು ಹೌದು.
ಅಂತ ಸಿರಿ ಸಂಪತ್ತು ಢೆಂಕನಾಡ ದೈಗೊಂಡ ಗೌಡಗ್ ಇತ್ತು.
ಹೌದು ಹೌದು.
ಢೆಂಕನಾಡ ದೈಗೊಂಡ ಗೌಡಗ ಬಡತನ ಬರಬೇಕಾದ್ರ ಕೆಳನಾಡದ ಪರಸು ಮೇಲ್ನಾಡಕ್ಕೂ ಹೊಂಟಿದ್ದು.
ಹಾ. ಹೌದ್ರಿ.
ಹೊಂಟಿರ್ತಕ್ಕಂಥ ಸಮಯದೊಳಗ ಆ ಡೆಂಕನಾಡ ದೈಗೊಂಡ ಗೌಡನ ಹೊಲದೊಳಗ ಮಸ್ತ್ ಚಲೋ ಕಾಯಿಪಲ್ಯ ಇತ್ತು.
ಹೌದು. ಹೌದು.
ಬಾವಿ ಒಳಗ ನೀರು ತುಂಬಿದ್ದು.
ಹಡ.
ಡೆಂಕನಾಡ ದೈಗೊಂಡಗ ಇಷ್ಟೆಲ್ಲಾ ಸಿರಿ ಅದ, ಇಲ್ಲಿ ಸಂಪತ್ತದ, ಒಬ್ಬ ಗೌಡನ ಹೊಲ ಚಲೋ ಅದ ತಿಳ್ಕೊಂಡು ಆ ಗೌಡನ ಹೊಲದೊಳಗ ಹಾದು ಹೋಗುವಂತ ಈ ಪರಿಸಿ ಜನರು ಏನು ಮಾಡಿದ್ರು ಅಂತ ಕೇಳಿದ್ರ, ಆ ಗೌಡನ ಹೊಲದೊಳಗಿದ್ದಿರತಕ್ಕಂಥ ಕೈಪಲ್ಯ ತಿಂದು ನೀರು ಕುಡಿದು ಹಾಳು ಮಾಡದಕ್ಕರ ಆಳ ಮಕ್ಕಳು ಬಂದು ಗೌಡಗೆ ಹೇಳಿದಾಗ ಗೌಡ ಏಳಿಗೆ ಎಣ್ಣಿನ ಕುದುರೆ ತಂದು ಉಣ್ಣುವಂತ ಅಗಲಕ್ಕೂ ಒದ್ದ.
ಹೌದು. ಏನತ್ತರಿಪ್ಪ? ಏನ್ರಿ? ಹಾ. ಏನೈತ್ರಿಪ್ಪ?
ಅಲ್ಲಿ ಕರೆಸಿದ್ದನ ಶ್ರಾಪ ಆಯ್ತು.
ಹೌದು.
ಢೆಂಕನಾಡ ದೈಗೊಂಡ ಗೌಡಗ ಬಡತನ ಬಂದು ಒದಗುತ್ತು.
ಹಾ. ಹೌದ್ರಿಪ್ಪ.
ಇಲ್ಲಿ ನಮ್ ಕಾಕ ಏನು ವಿಷಯ ಕೇಳ್ಯಾನ?
ಯಾರು ಕೇಳ್ಯಾನ್ರಿ ಸರ?
ಢೆಂಕನಾಡ ದೈಗೊಂಡ ಗೌಡನ ಹಬ್ಬಕ್ಕೆ ಎಷ್ಟು ಮಂದಿ ಹೋದ್ರತ್ತ ಕೇಳ್ಯಾನ.
ಹಾ, ಕೇಳ್ಯಾರಿಪ್ಪ.
ಹೌದಿಲ್ಲ ಕಾಕ?
ಹೌದು, ಕೇಳ್ಯಾರಿ.
ಕರೆಕ್ಟ್ ಅದ ಮಾತ. ಈಗಾಗಲೇ ನಮ್ಮ ಪಿಂಟು ಮಾಸ್ತರ್, ಶಿವನಿಗೆ ಶಿವರಾಯ ಮಾಸ್ತರ್ ಅವರು ಬರೆದಿರತಕ್ಕಂಥ ಕ್ಯಾಲಿ ಒಳಗ ಪದ್ಯದೊಳಗೆ ಹಾಡಿ ಹೇಳಿದ್ರು.
ಹಾಡ್ಯಾರಿಪ್ಪ.
4 ಮಂದಿ ಮಕ್ಕಳು, 7 ಮಂದಿ ಗೆಳೆಯರು, ಒಬ್ಬ ಸಾಕಿದ ಮಗ ಬುಳ್ಳಪ್ಪ.
ಹೌದು. ಹೌದಾ? ಹಡ.
12,000 ದಂಡ ತಗೊಂಡ ಮಾಳಪ್ಪ ಜಗ್ಗ ಮುತ್ತಿನ ಪಲ್ಲಕ್ಕಿ ಒಳಗ ಸಾಗಿ ಹೊಂಟಾನ.
ಹೌದಾ?
ಏನ್ರಿ? ಇಲ್ಲ, ಇನ್ನ ಕೇಳ್ರಿ, ನಾ ಮುಂದದ.
ಇನ್ನ ಅದ ಕೇಳ್ರಿಪ್ಪ.
ಹೌದಿಲ್ಲ?
ಹಾ.
ಆ 12,000 ದಂಡ್ರಿಗೆ ತಗೊಂಡು ಹೊಂಟಾನ.
ಹೌದು.
ಕಳ್ಳ ಕವಟಿ ಒಳಗ ಕಾಳಲೆ ಕೂತು ಬ್ಯಾಡ್ರು ಆ ಬಾಣ ಬಿಡ್ಲಕತ್ತಾರ.
ಹಡ.
ಮಾಳಪ್ಪ ಭಂಡಾರ ಹುಗ್ಗಿ ಕಣ್ಣು ಕಳೆದ ಆ 12,000 ಬ್ಯಾಡ್ರಿಗೆ ತಗೊಂಡು 24,000 ಸೈನ್ಯಕ್ಕೆ ತಗೊಂಡು ಢಂಕನಾಡ ದೈಗೊಂಡ ಗೌಡನ ಹಬ್ಬಕ್ಕೆ ಹೋದ ಯಾರು?
ಹೌದು.
ಮನ್ಯ ಮಾಳಪ್ಪ.
ಹೌದು ಹೌದು.
ಇದು ನಮ್ಮ ಹಿರಿಯರ ಲೇಖಿನೂ ಅದಕ್ಕ. ಈಗೇನ್ ನೀ ತಲೆ ಹಳಗ್ಯಾಡ್ತಲ್ಲ, ಇದು ಕರೆಕ್ಟ್ ಅಂದು ಕರೆಕ್ಟ್ ಅನ್ನು.
ಹೌದು ಹೌದು.
24,000 ದಂಡ ತಗೊಂಡ ಮಾಳಪ್ಪ ಆ ತುಂಬಿರತಕ್ಕಂತ ನದಿ ಒಳಗ ಕಂಬಳಿ ಹಾಸಿ 24,000 ದಂಡ ಕಡಿಗೆ ಮಾಡಿಕೊಂಡು ಕ್ವಾಣಗನೂರು ಮಠಕ್ಕೆ ಬಂದ.
ಹಾ. ಹೌದು. ಹೌದು.
ಕ್ವಾಣಗನೂರು ಮಠಕ್ಕೆ ಬಂದು ಆ ಕ್ವಾಣಗನೂರು ಮಠದೊಳಗ ಬಂಗಾಲಿ ದೇಶದ ಚಾಡಿಕೋರ ಮೂಡಿಕೋರ ವಿದ್ಯಾಕೋರಿಗೆ ಯಾರು ಕರೆಸಿದ್ರಲ್ಲಿ?
ಹೌದು. ಹೌದು. ಯಾರಿಪ್ಪ?
ಢಂಕನಾಡ ದೈಗೊಂಡ ಗೌಡ ಕರೆಸಿದ್ದ.
ಹೌದು.
ಆ ಚಾಡಕೋರ ಮೋಡಕೋರ ವಿದ್ಯಾಕೋರ ಜೋಡಿ ಮಾತಾಡಿಸಿ ಬಂಡಲಗು ತುಂಡು ಮಾಡಿ ಒಗದು ಕುಲಿಮೆ ಒಳಗ ಜಿಗದ ಮುಂದೆ ಮುಂಡಗನೂರ್ ಮಡ್ಡಿ ಮೇಲೆ ಎದ್ದಾನ ತಿಳ್ಕೊಂಡು ಹಿಂಗ ನಮ್ಮ ಶ್ರುತಿ ಸಾರ್ಥ.
ಹೌದು. ಹೌದು ಹೌದು. ಹೌದಾ?
ಮತ್ತ ಇಲ್ಲ ಅಂದಂದ್ರ ಮತ್ತೆ ಬೇಕಾದಂಗ ಬಂದು ಹೇಳ್ಬೋದು. ಇನ್ನ ಚಾನ್ಸ್ ಅದಕ್ಕ ಬಾ, ಮತ್ ಬಂದು ಹೇಳುವ.
ಹೌದು. ಹೌದು ಹೌದು ಹೌದು. ಹೌದು.
ಯಾಕಂತ ಕೇಳ, ಹಿರಿಯರು ವಾಡಿಕೆ ಕೇಳ್ಬೇಕತ್ತ.
ಹೌದು.
ನೀವು ಸುಮ್ಮನೆ ಮತ್ ನೀವು ತಲಿ ಹಿಂಗ ಅಳಿಗಾಡಿಸ್ಬಿಟ್ರಿ ಅಂದ್ರೆ ನಾವು ಪುರಾಣ ಓದ್ದವ್ರು, ಮತ್ ನಿಮ್ಮ ಸಿದ್ಧಾಟಿಗೆ ಬೇರೆ ಇತ್ತಂದ್ರೆ ಮತ್ತೆ ಬೇರೆ ಆಗ್ತಾವ.
ಹೌದಾ? ಹೌದು.
ಅದಕ್ಕೆ ಇರ್ಲಿ.
ಏನ್ರಿ?
ನಮ್ಮ ಜೊತೆಯಲ್ಲಿ ಮಾತಾಡುತ್ತಿರತಕ್ಕಂಥ ಶ್ರೇಷ್ಠ ಕಲಾವಿದ ನಮ್ಮ ಉಟ್ಗಿಯ ರಾಹುಲ್ ಮಾಸ್ತರ್ ಅವರು
ಯಾರಿಪ್ಪ? ಹಾ ಹಾ ಹಾ. ಹೌದಾ?
ಗುರು ಮತ್ತು ದೇವ್ರನ್ನತಕ್ಕಂಥ ಎರಡು ವಾಗ್ವಾದದೊಳಗ ಜಗತ್ತದೊಳಗ ಗುರುವಿನಿಂದ ಮುಕ್ತಿ ಅದ.
ಹೌದು. ಹಾ. ಹೌದು.
ಗುರುವಿನ ಬಿಟ್ಟು ದೇವ್ರ ಕೈಲಿ ಆಗುದಿಲ್ಲ, ಕರೆ ಗುರುನೇ ಎಲ್ಲ ಮಾಡ್ತಾನ ತಿಳ್ಕೊಂಡು ನಮ್ಮ ಸರ್ ಬಹಳ ವಿಚಿತ್ರ ರೂಪದೊಳಗ ತಮಗೆಲ್ಲ ಹೇಳಿದ್ರು ಅವರು.
ಹೌದೌದು. ಹೇಳ್ರಿಪ್ಪ. ಹೌದು ಹೌದು ಹೌದು.
ಅತ್ರಿ ಋಷಿ ಅನಸೂಯ, ಅತ್ರಿ ಋಷಿ ಅನಸೂಯ, ಅನಸೂಯನ ಗಂಡ ಅತ್ರಿ ಋಷಿ ಏನು ಮಾಡ್ದ?
ಹೌದು. ಹಾ. ಹೌದು. ಯಾರು ಮಾಡಿದ್ರಿ?
ಆ ಅನಸೂಯನ ಒಂದು ಇವರೆಲ್ಲಾರು ಹೋಗಿಸಿಂದ್ರ ನಾರದ ಹೇಳ್ತಾನ, ಚುಚ್ಚುತ್ತಾನ ಯಾರಿಗೆ? ಲಕ್ಷ್ಮಿಗೆ, ಸರಸ್ವತಿಗೆ ಮತ್ತು ಪಾರ್ವತಿಗೆ.
ಹೌದು. ಹೌದು.
ಭೂಲೋಕದೊಳಗ ಆಕಿನಂತ ಸಗುಣ ಸಂಪನ್ನಳೆ ಯಾರೂ ಇಲ್ಲ.
ಹೌದು. ಹಾ.
ನೀವು ಸುಳ್ಳತ್ತು ಹೇಳಿದ ಕೂಡಲೇ ಅವ್ರ ಮನಸ್ಸಿಗೆ ವ್ಯಯಪಟ್ಟುಕೊಂಡು ತಮ್ಮ ಮೂರು ಮಂದಿ ಗಂಡದೇರಿಗೆ ಕೊಟ್ಟು ಹಚ್ಚಿಕೊಡ್ತಾರ.
ಹೌದು. ಹೌದಾ?
ಎಲ್ಲಿಗೆ?
ಎಲ್ಲಿಗ್ರಿಪ್ಪ?
ಭೂಲೋಕಕ್ಕೆ ಕೊಟ್ಟು ಹಚ್ಚಿಕೊಡ್ದಾಗ ಏನು ಬಂದಾರ ನೋಡಿ ಇವ್ರು ಮೂರು ಮಂದಿ.
ಹೌದು. ಹೌದು.
ಮೂರು ಮಂದಿ ಬಂದು ಹೇಳ್ತಾರೆ, ಯವ್ವಾ ನಿನ್ನ ಸ್ತನ್ಯಪಾನ ಮಾಡ್ಬೇಕಾಗ್ಯದ ನಾವು, ಅಂದ್ರೆ ನಿನ್ನ ಮರಿಹಾಲು ಕುಡಿಬೇಕಾಗ್ಯದ ಅಂದ ಕೂಡಲೇ ಆ ಮೂರು ಮಂದಿಗೆ ಹೆಣ್ಮಗಳಿದ್ದಕ್ಕೆ ಅತ್ರಿ ಋಷಿ ಅನುಸೂಯ ತನ್ನ ಗಂಡನ ಪಾದೋದಕ್ಕೆ ತಗೊಂಡು ಹೊಡೆದಾಗ ಆ ಮೂರು ಮಂದಿ ಕೂಸಾಗಿ ಬಿದ್ದಾರ.
ಹೌದು. ಹಾ. ಹೌದು. ಹೌದು. ಹಾ. ಹೌದು.
ಮೂರು ಮಂದಿ ಕೂಸಾಗಿ ಬಿದ್ದು 6 ತಿಂಗಳ ಭೂಲೋಕದೊಳಗೆ ಕಾಲ ಕಳೆದಾರ.
ಹಡ. ಹೌದು.
ಕರೆ ಅಂತ ಮೂಮೆಂಟಿನೊಳಗ ದೇವಾನು ದೇವತೆಗಳ ಗುರು ಬೃಹಸ್ಪತಿ ಮತ್ತು ದೈತ್ಯರ ಗುರು ಶುಕ್ರಾಚಾರ್ಯ ತಿಳ್ಕೊಂಡು ಶ್ರುತಿ ಸಾರ್ತದ.
ಹೌದು. ಹೌದು. ಹೌದು ಹೌದು.
ಹೌದಾ?
ಹೌದಲ್ಲ.
ಶ್ರುತಿ ಸಾರ್ತದಲ್ಲ.
ಹೌದು.
ಆ ಮೂಮೆಂಟ್ನಾಗ ಬೃಹಸ್ಪತಿನೇ ಈ ಜಗತ್ತೆಲ್ಲ ಆಳ್ದ 6 ತಿಂಗಳ ಹೇಳ್ದ. ನೀವೆಲ್ಲರೂ ಕೇಳಿರಿ, ಹೌದಿಲ್ಲ?
ಹೌದು ಹೇಳ್ಯಾರಿಪ್ಪ. ಹೌದು ಹೌದು.
ರಾಹುಲ್ ಮಾಸ್ತರ್ ಒಂದು ಮಾತು ಹೇಳ್ತೇನೆ ನಿನಗೆ.
ಏನ್ರಿಪ್ಪ?
ನೀನು ಪಕ್ಕಾ ವಿಷಯ ಓದ್ಕೊಂಡಿದ್ದೋ ಬಿಟ್ಟಿದ್ದೋ ನಮಗ್ ಗೊತ್ತಿಲ್ಲ.
ಹೌದು.
6 ತಿಂಗಳ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸಾಗಿ ಇಲ್ಲಿ ಅನಸೂಯನ ಮನ್ಯಾಗ ಬಿದ್ದಿಲ್ಲ ಅಂತ ನಾನು ಓದದ.
ಹಡ.
ಮತ್ತ 6 ತಿಂಗಳು ಬಿದ್ದಾಳತ್ ಹೇಳಿ ನಿನ್ನ ವಾದ ಐತಲ್ಲ.
ಹೌದು.
6 ತಿಂಗಳ ಕೂಸಿಗೆ ಕೂಸುಗಳು ಮಾಡಿ ಆ ಕೂಸುಗಳಿಗೆ ಮಲಿ ಕುಡಿಸಾಳ ತಿಳ್ಕೊಂಡು ಪ್ರತಿಯೊಂದು ಪುರಾಣ ಆಧಾರ ಹೇಳ್ತಾವ. ಮತ್ತ ನೀ ಯೂಟ್ಯೂಬ್ನೊಳಗನು ತೆಗೆದು ನೋಡು.
ಹೌದು.
ಆ ನೀ ಏನು 6 ತಿಂಗಳು ಇವ್ರು ಇಲ್ಲೇ ಬಿದ್ದಾರ ತಂದಿದ್ ನೋಡು, ಇದು ಶುದ್ಧ ತಪ್ಪ.
ಹಾ. ಹೌದು ಹೌದು.
6 ತಿಂಗಳವ್ರು ಬಿದ್ದಿಲ್ಲ, ಬೇಕಾದವ್ರಿಗೆ ಫೋನ್ ಹಚ್ಚಿ ಕೇಳು.
ಹಾ. ಹಾ.
ಇವ ಏನಂದೆ ನೋಡು ನೀ, ಬೃಹಸ್ಪತಿ 6 ತಿಂಗಳ ಕಾಲ ಈ ಜಗತ್ತೆಲ್ಲ ಆಳ್ಯಾನಂದಲ್ಲ.
ಏನ್ರಿಪ್ಪ? ಹೌದು.
ಈ ಜಗತ್ತೆಲ್ಲ ಬೃಹಸ್ಪತಿ 6 ತಿಂಗಳ ಆಳಿದನಪ್ಪ ಅಂತಂದ್ರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ತಿಳ್ಕೊಂಡು ಶಿವನಿಗೆ ಕರೆದಾರ.
ಹೌದು. ಹಾ.
ಮತ್ತೆ ಶಿವನಿಗೆ ಬಿಟ್ಟು ಇವನಿಗೆ ಕರಿಬೇಕಾಗಿತ್ತು, ಅವನಿಗೆ ಕರೆದ್ರು.
ಹೌದಾ ಹುಲಿ?
ಇದು ಇನ್ನೊಂದು ಮಾತ.
ಏನ್ರಿಪ್ಪ?
ಸಮುದ್ರ ಮಥನ ತಿಳ್ಕೊಂಡು ಸಮುದ್ರ ಮಥನ ಆಯ್ತು.
ಹೌದು.
ಸಮುದ್ರ ಮಥನ ಆಗುವಂತ ಸಮಯದೊಳಗ ಆ ಸಮುದ್ರ ಮಥನ ದೇವಾನು ದೇವತೆಗಳಿಗೂ ಮತ್ತು ದೈತ್ಯರಿಗೆ ಹತ್ತಿತ್ತು ಜಗಳ.
ಹೌದಾ? ಹಾ.
ಅಲ್ಲಿ ವಿಷ ಉದ್ಭವ ಆಯ್ತು.
ಹೌದು.
ವಿಷ ಉದ್ಭವ ಆಯ್ತು. ವಿಷ ಉದ್ಭವ ಆಗಿರತಕ್ಕಂಥ ಸಮಯದೊಳಗ ದೇವತೆಗಳ ಗುರು ಯಾರಿದ್ರು?
ಯಾರಿಪ್ಪ?
ಬೃಹಸ್ಪತಿ ಇದ್ದ.
ಹೌದು.
ಆ ಇವನೇ ಗುರುನಾಟ ಶ್ರೇಷ್ಠ ಜಗತ್ತಿನಾಗ ಇದ್ದಿದ್ದ ಅಂತಂದ್ರ ಆ ಏನು ವಿಷ ಎದ್ದು ಬಂದಿತ್ತು ನೋಡು, ಆ ವಿಷ ಸ್ವೀಕರಿಸಬೇಕಾಗಿತ್ತು.
ಹೌದಾ? ಹೌದು.
ವಿಷ ಯಾಕೆ ಬಿಟ್ಟ?
ಹಡ.
ಜಗತ್ತದೊಳಗೆ ಗುರು ಶ್ರೇಷ್ಠ ಇದ್ದ, ಹೌದು ಒಪ್ಕೋತೀನಿ, ಇಲ್ಲ ನಂಗಿಲ್ಲ.
ಹೌದು ಹೌದು.
ಮತ್ತ ಅಲ್ಲಿ ಏನು ಜಗಳ ಈಗ ನಡೆದಿತ್ತು ನೋಡು ದೇವಾನು ದೇವತೆಗಳಿಗೂ ಮತ್ತು ರಾಕ್ಷಸರಿಗೆ.
ಹೌದು.
ಅವಾಗ ವಿಷ ಎದ್ದು ಬಂದಾಕರ ಸಾಕ್ಷಾತ್ ಶಿವ ವಿಷ ಕುಡಿದು ವಿಷ ಕಂಟಕ ನಿಶಾನ.
ಹೌದಾ ಹುಲಿ? ಹೌದು ಹೌದು ಹೌದು.
ಸುಮ್ಮನೆ ಏನಾರೇ ಒಂದು ಪೋಕಳ ಪಾಂಡ್ರಾಪುರ ತಂದು ಹೋಗಿಸಿ ನಾ ಹಂಗದಿನಿ ಹಿಂಗದಿನಿ ಇವೆಲ್ಲ ಮಾತಾಡ್ಲಕ್ಕೆ ಹೋಗಬೇಡ್ರಿ. ಆ ವಿಷಯನೇ ಬೇರೆ ಅದು. ಇನ್ನೊಂದು ಮಾತು ಹೇಳ್ದವ, ಏಳು ತಲಿ ಗುರು ಗುರುಗೌಡ ಬಂಗಾಲ ಜೋಗಿ ಅದ್ ತಿಳ್ಕೊಂಡು ಶ್ರುತಿ ಸಾರ್ತದ.
ಏನ್ರಿಪ್ಪ? ಹಾ. ಹೌದು. ಹಾ ಸಾರದ್ರಿಪ್ಪ.
ಏಳು ತಲಿ ಗುರು ಅಂತ ಸಾರ್ತದ, ಹೌದಿಲ್ಲ?
ಹಾ ಸಾರ್ತರಿಪ್ಪ. ಹೌದಾ?
ಇವ ಸೊನಾರಿ ಸಿದ್ಧ ಬೈರತ್ ಕರೀತಾರ.
ಹೌದು ಹೌದು.
ಸೊನಾರಿ ಸಿದ್ಧ ಬೈರತ್ ಕರೀತಾರ ಅಂದ ಬಳಕ ಆ ಸೊನಾರಿ ಸಿದ್ಧ ಬೈರಿ ಇವ ಗುರು ಅದಾನ.
ಹೌದು. ಹೌದು. ಹೌದು.
ಅಲ್ಲಿ ಕೂಸಿನ ರುಂಡ್ ಹೋಗಿ ಟಗರಿನ ರುಂಡಾಗ್ಯದ ತಿಳ್ಕೊಂಡು ಶ್ರುತಿ ಸಾರ್ತದ.
ಹೌದು ಹೌದು.
ಮತ್ತೆ ಈ ಗುರುನೇ ಬಂದ ಕಿಸಿಂದ್ರ ಅಲ್ಲಿ ಮೋಕ್ಷ ಪದವಿ ಕೊಡ್ಸ್ಯಾನಲ್ಲಪ್ಪ, ಇವ ಗುರು ಜಗತ್ತದೊಳಗೆ ಹೆಚ್ಚದಾನ ಇಲ್ಲಿಂದವ.
ಹೌದು ಹೌದು.
ಅಲ್ಲಿ ಸಿದ್ಧಾಟಿಗೆರೆ ಗೊತ್ತದಿಲ್ಲ.
ಕೇಳ್ರಿಪ್ಪ. ಹೌದು ಹೌದು.
ಸೊನಾರಿ ಸಿದ್ಧ ಹಿಂದಿನ ಜನ್ಮದೊಳಗೆ ಯಾರಿದ್ರು ನೋಡೋಣ ಹೇಳ್ರಿ.
ಹಾ, ಹೇಳ್ತಾರಿಪ್ಪ ಅವರು.
ಏಳ ತಲೆ ಗುರು ಸೊನಾರಿ ಸಿದ್ಧ ಬೈರಿ ಯಾರಿದ್ರು? ಕಾಳ ಭೈರವ ತಿಳ್ಕೊಂಡು ಕೈಲಾಸದೊಳಗೆ ಶಿವ ಅನಿಸಿಕೊಂಡವ.
ಹೌದಾ?
ಯಾರು?
ಯಾರಿಪ್ಪ?
ಇವನೇ.
ಹೌದು.
ಮತ್ತೆ ಇನ್ನೊಂದು ನಾನು ನಿನಗೆ ಕೇಳ್ತೀನಿ.
ಏನ್ರಿಪ್ಪ?
ಇವತ್ತ ಈ ತಾಯಿ ಗುಡಿಗೆ ನಾವು ಹಾಡಿಕೆ ಮಾಡ್ಲಕ್ಕೆ ಬಂದೇವಿ.
ಏ ಬಂದಿದೇವ್ರಿಪ್ಪ.
ದಕ್ಷ ಬ್ರಹ್ಮಗ 63 ಮಂದಿ ಹೆಣ್ಣು ಮಕ್ಕಳು.
ಹೌದು.
63 ಮಂದಿ ಹೆಣ್ಣು ಮಕ್ಕಳೊಳಗ ಎಲ್ಲಾರಿಗೆ ಒಂದು ಹೆಣ್ಣು ಕೊಟ್ಟ, ಶಿವನಿಗೂ ಒಂದು ಹೆಣ್ಣು ಕೊಟ್ಟ, ದ್ರಾಕ್ಷಾಯಣಿ ಕೊಟ್ಟ ಲಗ್ನ ಮಾಡದ.
ಹೌದು. ಹಾ. ಹೌದು.
ಮುಂದೆ ದಕ್ಷ ಬ್ರಹ್ಮ ಒಂದು ಯಜ್ಞ ಹೂಡಿದ.
ಹೌದಾ?
ಯಜ್ಞ ಹೂಡಿ ಆ ಯಜ್ಞ ಪಾಸ್ ಮಾಡ್ಬೇಕಂತ ತಿಳ್ಕೊಂಡು ಅಲ್ಲಿ ಶಿವ ಮತ್ತು ಆ ದ್ರಾಕ್ಷಾಯಣಿಗೆ ಆಹ್ವಾನ ಕೊಡ್ಲಿಲ್ಲ.
ಹೌದು. ಹೌದು. ಹಾ.
ಆಹ್ವಾನ ಕೊಡದೆ ಇದ್ದಿರತಕ್ಕಂಥ ಸಮಯದೊಳಗ ಏನಾಗ್ತದ?
ಏನಾಯ್ತ್ರಿಪ್ಪ? ಏನ್ರಿಪ್ಪ?
ಆ ಆಹ್ವಾನ ಕೊಡದೆ ಇದ್ದಿರ್ತಕ್ಕಂಥ ಸಮಯದೊಳಗ ದ್ರಾಕ್ಷಾಯಣಿ ಏನ್ ಹೇಳ್ತಾಳ?
ಏನ್ರಿ?
ನನಗ ನಮ್ಮಪ್ಪ ಆಹ್ವಾನ ಕೊಡ್ಲಿಕ್ಕೆ ಬಿಡಲಕ್ಕ, ಆದ್ರೂ ನಮ್ಮ ಅಪ್ಪನ ಯಜ್ಞಕ್ಕೆ ಹೋಗಿ ಬರ್ತೀನಿ ಅಂತ ತಿಳ್ಕೊಂಡು ಆ ಶಿವನಿಗೆ ಗಂಡುಗೆ ಹೇಳಿ ಹೊಂಟಾಗ ಗಂಡ ಶಿವ ಒಂದು ಮಾತು ಹೇಳ್ತಾನ, ಮಾನ ಹೋದ ಮ್ಯಾಲ ಮರಣ ಬಂದಂಗ.
ಹೌದು. ಹೌದು. ಏನ್ ಹೇಳ್ತಾರ? ಹೌದು.
ಒಮ್ಮೇನು ಹೋಗ್ತಿದ್ ನೋಡು, ಹೊಳ್ಳಿ ಬರ್ಬೇಕಾದ್ರೆ ಬಹಳ ಕಠಿಣದ, ನನ್ನ ಮಾತು ಕೇಳಂದ.
ಹಾ. ಹೌದಾ?
ಆದ್ರೂ ಸಹಿತ ಗಂಡನ ಮಾತು ಮೀರಿ ತಂದೆ ಯಜ್ಞಕ್ಕೆ ಹೋದಳು.
ಹೌದು.
ತಂದೆ ಯಜ್ಞಕ್ಕೆ ಹೋಗಿ ಆ ಯಜ್ಞದೊಳಗೆ ತಂದಿದ್ದವ ದಕ್ಷ ಬ್ರಹ್ಮ ಒಂದು ಬೇಗಳ ಬೈತಾನ.
ಅಡ. ಹೌದು. ಏನತ್ತ?
ಕರಿಲಾರ್ದೆ ಬರುವವ, ಬರಿಲಾರ್ದೆ ಓದುವವ, ಕರೆದು ಕೆರದಿಂದಲೇ ಹೊಡಿಯತ್ತಿ ಹೇಳ್ಯಾರ.
ಹೌದು. ಹೌದಾ?
ನಿನಗ ನಿನ್ನ ಗಂಡಗನ ಈ ಕನಕಲ ಯಜ್ಞಕ್ಕೆ ಆಹ್ವಾನ ಕೊಟ್ಟಿಲ್ಲ, ಆದ್ರೂ ನೀ ಯಜ್ಞಕ್ಕೆ ಹೊಂಟಿದಿ, ಹೌದಿಲ್ಲ?
ಹಾ. ಹೌದು. ಹೌದಲ್ಲ.
ಯಜ್ಞಕ್ಕೆ ನೀ ಬಂದಿದೆ ಅಂತಂದ್ರ ನಿನಗೆ ಕರಿಲಾರ್ದ ಯಾರು ಬಾ ಅಂದರ ನೀ ಹೋಗತ್ತ ಹೇಳ್ದ.
ಹೌದು.
ಮಾನ ಹೋದ ಮೇಲೆ ಮರಣ ಬಂದಂಗ ತಿಳ್ಕೊಂಡು ಶಿವನ ಮೊದಲೇ ಹೇಳ್ತಿ ಆ ಏನ ದ್ರಾಕ್ಷಾಯಣಿ ಆ ಯಜ್ಞ ಕುಂಡದೊಳಗೆ ಹಾರಿ ಪ್ರಾಣ ಬಿಟ್ಲು.
ಹೌದು. ಹೌದು. ಹೌದಾ?
ಪ್ರಾಣ ಬಿಟ್ಟು ಹೊತ್ತನ್ಯಾಗ ಎಲ್ಲಾರು ಮುಂದೆ ಯುದ್ಧ ನಡೀತು.
ಹೌದು.
ಆ ಯುದ್ಧದೊಳಗೆ ಶಿವನಿಗೆ ಗೆಲುವಾಯ್ತು.
ಹೌದು.
ಆ ಯಜ್ಞದೊಳಗೆ ಏನು ಬಿದ್ದು ಸತ್ತಿದೊಳಗೆ ಸುಟ್ಕೊಂಡು ದ್ರಾಕ್ಷಾಯಣಿ, ಆ ದ್ರಾಕ್ಷಾಯಣಿ ಶರೀರ ತಗೊಂಡು 58 ಹೋಳ ಮಾಡ್ದ.
ಹೌದು. ಹೌದಾ?
ಯಾರು? ಶಿವ.
ಶಿವ.
58 ಹೋಳ ಆದ ಮೇಲೆ 58 ಶಕ್ತಿ ಪೀಠ ಹುಟ್ಟಾವ. ಇದು ಯಾರಿಂದ ಅಂತ ಕೇಳಿದ್ರ ನಮ್ಮಪ್ಪ ಶಿವನಿಂದ ತಿಳ್ಕೊಂಡು ಸಬದ ಕೈ ಎತ್ತಿ ಹೇಳುವಂತ ಮಾತ.
ಹೌದಾ? ಹುಲಿ. ಹೌದು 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 ಹೌದು.
ಮರಗಮ್ಮ, ದುರ್ಗಮ್ಮ, ದ್ಯಾವಮ್ಮ ಈ ಆ ಏನ್ ಅದಾಳಲ್ಲ, ಇಂಥವು 58 ಶಕ್ತಿ ಪೀಠ ಹುಟ್ಟಿಸಿದವ.
ಹೌದು.
ಕರೆ ನಮ್ಮಪ್ಪ ಅವನೇ ಶಿವ, ಅವನೇ ದೇವ್ರ. ನಿಮ್ಮಪ್ಪ ಗುರುವಿನಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ,
ಏನೂ ಆಗಿಲ್ರಿಪ್ಪ ಅವ್ರದಿಂದ.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತ, ನಿನ್ನ ಬಳಿ ಅಂತ ಶಕ್ತಿನೇ ಜರ್ಕತ್ ಇತ್ತಪ್ಪ ಅಂತಂದ್ರ 58 ಶಕ್ತಿ ಪೀಠಗಳೇನು ಉದ್ಭವಿಸ್ಯ ನೋಡ್ ನಮ್ಮಪ್ಪ ಪರಮಾತ್ಮ.
ಏನ್ರಿ? ಹಡ. ಹೌದು.
ಮುಂದಿನ ಪಳಕ್ ಜಗತ್ತದೊಳಗ ಗುರು ಶ್ರೇಷ್ಠ ಅಂದಪ್ಪ ಅಂತಂದ್ರ ಇಂಥ 58 ಶಕ್ತಿ ಪೀಠ ಗುರುವಿನಿಂದ ಉದ್ಭವ ಆಗ್ಯಾವಂದತ್ತಂದ್ರ ಗಬಸಾವಳಿಗೆ ರೇವಣಸಿದ್ದ ನಿನಗೆ ಶರಣಾಗಿ ಹೋಗ್ತಾನ.
ಹಾ. ಹೌದು. ಹೌದು ಹೌದು ಹೌದು.
ಇನ್ನೊಂದು, ಮಹಾಭಾರತದೊಳಗ ಅಲ್ಲಿ ದ್ರೌಪದಿ ಪಗಡಿ ಆಟ ಆಡ್ಲಕತ್ತಾಳ.
ಏನ್ರಿ? ಹೌದು. ಹೌದಾ? ಹಾ, ಪಗಡಿ.
ಪಗಡಿ ಆಡ್ದಾಗ ಸೋತಾರ ಯಾರು? ಪಾಂಡವರು.
ಹೌದು.
ಪಾಂಡವರು ಸೋತಿರ್ತಕ್ಕಂಥ ಸಮಯದೊಳಗ ದ್ರೌಪದಿ ವಸ್ತ್ರಾಪಹರಣ ಮಾಡಕತ್ತಾರ.
ಹಡ.
ವಸ್ತ್ರಾಪಹರಣ ಮಾಡ್ಲಕತ್ತಿರ್ತಕ್ಕಂಥ ಸಮಯದೊಳಗ ದ್ರೋಣಾಚಾರ್ಯ, ಭೀಷ್ಮಾಚಾರ್ಯ, ಕೃಪಾಚಾರ್ಯ ಮೂರು ಮಂದಿ ಗುರುಗಳು ಇದ್ರೆ ಕೂತಾರ.
ಏನಾಯ್ತ್ರಿ ಬಾಬಾ? ಹೌದು. ಹೌದ್.
ದ್ರೌಪದಿ ಸೀರೆ ಹಿಡಿದು ಜಗ್ಗಲಕತ್ತಾರ.
ಹೌದಾ?
ಕರೆ ನೀವು ಗುರುಗಳ ಧರ್ಮವಂತವ್ರೇ ಆಗಿದ್ರಿಪ್ಪ ಅಂತಂದ್ರ ಎದ್ದು ಹೋಗಿ ನಿಂದ್ರ ಸೋಮಗನ ಅಂತ ಹೇಳಿ ತರಬೇಕಾಗಿತ್ತು.
ಹೌದಾ?
ಕರೆ ನಮ್ಮ ನಾವೇನು ಭಾಳ ಇನ್ನು ಮಾತಾಡಲ್ಲ, ಇನ್ನೇನು ಹಾಡಕ್ಕೆ ಅನುಮತಿ ಕೊಡ್ತೇವೆ.
ಸರ, ನಮ್ಮ ಕಾಕ ಏನ್ ಕೇಳತ್ತಾನ ಇಟ್ಟೋಲ ಕಾಕ?
ಹಾ ರೀ. ವಿಠಲ್ ಮಾಯನ್ನವರ ಸಾಕಿನ ನಮ್ಮ ಕೆರೂರು ಗ್ರಾಮದ.
ಹಾ, ಕೆರೂರು ಗ್ರಾಮದವ್ರು ಅವ್ರು ಏನ್ ಕೇಳಿದ್ರ ಕೇಳಿದ್ರ, ಡಂಕನಾಡ ದೈಗೊಂಡ ಗೌಡನ ಹಬ್ಬಕ್ಕ ಎಲ್ಲವ್ರನ್ನ ಕರ್ಸ್ಯಾರ.
ಹಾ ಹಾ
ಖರೆ ಹಬ್ಬ ಏನೋ ಮುಗಿತು ಏನ್ ಇಲ್ಲ, ಹಬ್ಬ ಯಾರು ಮಾಡಿದ್ರು?
ಹಾ ಹಾ
ಆ ಹಬ್ಬ ಮಾತ್ರ ಮಾಡ್ಯಾರ ಕಕ್ಕ.
ಹಾ
ಹಬ್ಬ ಯಾರು ಮಾಡ್ಯಾರ ಅಂತ ಕೇಳಿದ್ರ ಆ ಮುಂಡಗನೂರದವ್ರು ಮಾಡ್ಯಾರ. ಮುಂಡಗನೂರು ಮಡ್ಡಿ ಮೇಲೆ ಮಾಳಪ್ಪನ ಬಲ್ಯಾಕ ಹೋಗಿ ಹಬ್ಬ ಮುಗ್ಸ್ಯಾರ. ಕರಿದೇವ್ರು ಹೇಳಿದ್ರ, ಏ ನನಗೇನು ಮಾಡ್ತೀರಿ, ನನ್ನ ಶಿಶುಮಗ ಮಾಳಪ್ಪ ಎಲ್ಲಿ ಮುಂಡಗನೂರು ಬಂಡಿಗೆರೆ ಮೇಲೆ ಕೂತು ಕುಲು ಕುಲು ನಗಲಕತ್ತಾನ, ಅಲ್ಲಿ ಹೋಗಿ ಅವನಿಗೆ ಕರ್ಕೊಂಡು ಬರ್ರಿ ಅಂತೇಳಿ ಅಂದಾಗ ಎಲ್ಲ ದೈಗೊಂಡ ಗೌಡ ಮತ್ತು ಎಲ್ಲ ಜನರು ಕೂಡಿ ಮಾಳಪ್ಪನ ಕರ್ಕೊಂಡು ಬಂದು ಹಬ್ಬ ಮುಗಿಸ್ಯಾರ. ನೀವು ಕೇಳಿರ್ತಕ್ಕಂಥ ಉತ್ತರ ನಮಗೆ ತಿಳಿದ ಪ್ರಕಾರ ಅಲ್ಲ.
ಹೌದು ಹೌದು.
ಅಲ್ಲ ಅಂದ್ರೆ ಇದು ಉತ್ತರ ಹೇಳಪ್ಪ ಪುಣ್ಯಾತ್ಮ.
ಪಿಂಟು ಸರ್, ಪಿಂಟು ಸರ, 500 ರೂಪಾಯಿ ಮಾತು ಕೈ ಬಿಡಂಗ ಹೊತ್ತು ಕಾಕ ಹೊತ್ತು ಹಿಡ್ದ ಏನು ಮಾಡ್ಯಾನ ಗೊತ್ತಿಲ್ಲ.
ಹಾ ರೀ, ಹಾ
ಇರ್ಲಿ, ನಮಗೆ ಎಷ್ಟು ತಿಳಿದದ ಕಾಕ ಅಟ್ಟು ಹೇಳೇವು.
ಅಷ್ಟು ನಾವು ಹೇಳೇವು.
ಇನ್ನೊಂದು ಮಾತ, 500 ರೂಪಾಯಿ ನಿನ್ನ ಬಲ್ಲೇರ ಇರಲಿ, ಯಾರ ಬಲ್ಲೇರ ಇರಲಿ, ಈ ವಿಷಯ ನೀ ಕೇಳಿದೆಪ್ಪ ಅಂತಂದ್ರ ಭಾಳ ಸಂತೋಷದ.
ಏನ್ರಿಪ್ಪ? ಹಲೋ, ಹೌದು,
ಆ ವಿಷಯ ನಮಗ ಹೇಳಿದಕ್ಕೂ ನೀವು ತಪ್ಪಂದಿರಲ್ಲ, ನಿಮ್ಮದು ತಪ್ಪಲ್ಲ, ನಮ್ಮದು ಏನೋ ಅಕಲ್ಪಿ ತಪ್ಪಾಗಿರ್ತದ, ಹೌದಿಲ್ಲ? ಅದು
ಅದಕ್ಕೆಲ್ಲ ಅಂತಾರೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ.
ಹಾ ಹಾ ಅದಕ್ಕೆ ನೀ ತಪ್ಪಂದಿ ಅಂದ ಬಳಕ ಇಲ್ಲಿ ನಮ್ಮ ವಿಠೋಲ್ ಕಾಕನಲ್ಲಿ ಈ ದೈವದ ಪರವಾಗಿ ಒಂದೇ ಒಂದು ಸಣ್ಣ ವಿನಂತಿ ಅದ.
ಏನ್ರಿಪ್ಪ ವಿನಂತಿ?
ಇವತ್ತು ಪಿಂಟು ಮಾಸ್ತರ, ರೇವಣಸಿದ್ಧ ಮಾಸ್ತರ ತಿಳಿದೊಟ್ಟು ಹೇಳ್ಯಾರ, ತಪ್ಪತ್ತು ಹೇಳ್ಯಾರ.
ಹೌದು,
ಆ ವಿಷಯ ಸಾರಾಂಶ ನಮ್ಮ ವಿಠೋಲ್ ಕಾಕ ಗೊತ್ತದ.
ಗೊತ್ತದ,
ದಯವಿಟ್ಟು ಸ್ಟೇಜ್ ಮೇಲೆ ಬಂದು ಹಿಂಗೆ ಆಯ್ತು ತಮ್ಮ, ಹಿಂಗೆ ಹೋಯ್ತತ್ ನಮಗೆ ಹೇಳ್ದತ್ತಂದ್ರ ನಾ ಏ ಹಂಗಂದ್ ಕೈ ಮಾಡ್ಬೇಡಪ್ಪ, ನೀ ಕೈ ಮಾಡ್ಬೇಡ, ನಮಗಿದು ವಾಜ್ ಹೋತ.
ಹೇಳ್ಬೇಕು, ಪುಣ್ಯ ಆಗ್ತದ ನಿನಗೆ.
ಆ ಕೆರೂರಾಗ ರಾಜು ಮಾಸ್ತರ್ ಬಳಿ ಕಲ್ತಿರಿ ಮಗನ ನೀ.
ಹಲೋ ಹಲೋ.
ನಮ್ಮ ಕಾಕ ಅದನವ.
ಅದಕ್ಕೆ ಇರ್ಲಿ ಅಂತ ಒಂದು ನಮ್ಮ ಹಿರಿಯರು ಯಾಕೋ ಬಹುತೇಕ ವಾಲಲ್ಲಕತ್ತಾರ.
ಇರ್ಲಿ ವಿಷಯ ಅಕ್ಕ.
ಹಾ, ಇಲ್ಲಿ ಒಂದೇ ಒಂದು ಮಾತು ವಿಷಯ ಮಾತಾಡೋದು.
ಏನ್ರಿಪ್ಪ?
ನಮ್ಮ ರಾಹುಲ್ ಮಾಸ್ತರ್ ಯಾಕಂತ ಕೇಳ್ರಿ, ಸ್ವಲ್ಪ ಸ್ವಲ್ಪ ನೀವು ತಪ್ಪು ಅಂದ್ಬಿಟ್ರಿ, ನಾವು ಮಾತಾಡುವಂತ ವಿಷಯನ ಜೋಕ್ ಹೋಗ್ಬಿಡ್ತಾವ.
ಏನ್ ಕೇಳಿದ? ಇಲ್ಲ, ಅವ್ರ ವಿಷಯ ಇಲ್ರಿ, ನಾವು ವಿಷಯ ಮಾತಾಡಕತ್ರಿ. ಹಾ,
ಹಾ ಹಾ ಇರ್ಲಿ ಅದು ಇಲ್ಲ ಅದು ಹಾ ಇರ್ಲಿ ಇರ್ಲಿ.
50 ಮಂದಿ ನೀವು ಅಲ್ಲಿ ನಮ್ಮ ಕಮಿಟಿಗೆ ಅಣ್ಣವ್ರು ಬೈಲಿರ್ತಾರೆ, ನೀವು ಇದು ಮಾಡ್ರಿ.
ಅದಕ್ಕೆ ದಯವಿಟ್ಟು ತಾವು ಶಾಂತತೆ ಕಾಪಾಡ್ರಿ. ಯಾಕಂತ ಕೇಳಿದ್ರ ನಮ್ಮ ರಾಹುಲ್ ಮಾಸ್ತರ್ ಅವರು ಆ ಗುರು ಜಗತ್ತಿದೊಳಗ ಶ್ರೇಷ್ಠತೆ ಕರೆದಾರ. ದ್ರೋಣಾಚಾರ್ಯ ವಿಷಯಗಳ ಕುರಿತಾಗಿ ನಾವೆಲ್ಲ ಮಾತಾಡ್ತಿದ್ದೀವಿ. ಸಮಯ ಕೂಡ ಬಹಳ ಅಭಾವದ ಕಾರಣದಿಂದ ಈಗ ಅಕಲ್ಪಿನ ನಾಲ್ಕು ನುಡಿ ಚಾಲಂದು ನಮ್ಮ ಜೊತೆಯಲ್ಲಿ ಹಾಡ್ತಿರತಕ್ಕಂಥ ಹಾ
ಹೌದ್. ಹಾ, ಅವ್ರು ಹೇಳ್ತಾರ ಅಂದ್ರೆ ನಾವು ಕೇಳಿದ ಬಳಕ ನಾವು ಊರನವ್ರೇ ತಿಳ್ಕೊಬೇಕಾಗ್ತದ್ರಿ.
ಹಾ
ಯಾರು ಬೈಲ್ರವ್ರು ಯಾರು ಊರನವ್ರು ನಮಗೆ ಗೊತ್ತಾಗಂಗಿಲ್ಲ. ನಮ್ಮ ವಿಷಯ ಅಟ್ಟೆ ಮಾತಾಡಮಿಲ್ರಿ. ಹಾ
ಹಾ ಅದಕ್ಕೆ ಹಾ ಅದಕ್ಕೆ ಹಾಂ
ಸರ್, ಅವ್ರು ಏನಂತಾರ, ನಾವು ದೇವರ ಮತ್ತು ಗುರು ವಿಷಯ ಇಟ್ಟರೆ ನೋಡ್ರಿ ಸರ್, ಯಾರ್ದು ಕೇಳಬೇಡ್ರಿ, ನಿಮ್ಮ ನಿಮ್ಮ ವಿಷಯ ಬೆಳೆಸ್ರಿ ಅಂತ ಹೇಳ್ತಾರ ಅವ್ರು.
ಹಾಂ ಅದಕ್ಕಿರಲಿ. ಅದಕ್ಕೆ ಅತಿ ಹೆಚ್ಚಿಗೆ ಮಾತನಾಡಲಾರ್ದೆ ರೀ. ಹಾಂ ಅದಕ್ಕೆ ಈಗ ನಾಲ್ಕು ನುಡಿ ಚಾಲಂದು ನಮ್ಮ ಜೊತೆಯಲ್ಲಿದ್ದಿರತಕ್ಕಂಥ ಕಲಾವಿದರಿಗೆ ಚಾನ್ಸ್ ಹೋಗ್ತದೆ. ಸಭಾ ಶಾಂತತೆಯನ್ನು ಕಾಪಾಡಬೇಕು ತಿಳ್ಕೊಂಡು ಸಭಕ್ಕೆ ಮತ್ತು ಮನವಿ. ಯಾಕಂತ ಕೇಳಿದ್ರ ನಿಮಗೆ ಒಂದು ಮಾತು ಹೇಳ್ತೀನಿ ರೀ ಹಿರಿಯರು, ನೀವು ಅನ್ನೋದು ತಪ್ಪಲ್ಲ. ಮಾತಾಡುವತ್ತನ್ಯಾಗ ಸ್ವಲ್ಪ ಸ್ವಲ್ಪ ಇದು ಮಾಡಿಬಿಟ್ರಿ ಅಂದ್ರೆ ಕೆಲಸ ಕೆಟ್ಟು ಬಿಡ್ತಾವೆ. ಕೆಲವೊಂದು ವಿಷಯ ಇರ್ತಾವ, ನೀವು ಹೇಳ್ಬೇಕು, ಒಂದೊಂದು ಟೈಮಿಂಗ್ ಕೊಡ್ಬೇಕು. ಆ ಟೈಮಿಂಗ್ ಮೇಲೆ ನಾವು ಹೋಯ್ತಿದ್ವು. ನಾವು ಇನ್ನೊಂದು ಪಾಜಿಲ್ ಮಾತಾಡಿ ಹೊಲಸು ಮಾತಾಡಿ ಏನಾರ ಟೈಮ್ ನಿಮಗೆ ವ್ಯಯ ಮಾಡಿದ್ದೇವೆ ಅಂತಂದ್ರೆ ಆ ಮಾತು ಬೇರೆ ಆಗ್ತಿತ್ತು.
ನಾವೇ ನಿಮಗೆ
ಅದಕ್ಕೆ ಇರ್ಲಿ ತಿಳ್ಕೊಂಡು ಮುಂದಿನ ಪಳಕ್ಕೆ ನಮ್ಮ ರಾಹುಲ್ ಮಾಸ್ತರ್ ಅವರು ಸವಿಸ್ತಾರದೊಳಗೆ ಮಾತಾಡ್ತಾರೆ. ಅದಕ್ಕೆ ನಾಲ್ಕು ನುಡಿ ಚಾಲಂದ ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಕಲಾವಿದರು ಚಾನ್ಸ್ ಹೋಗ್ತದೆ. ಸ್ವಾತಂತ್ರ್ಯ ಕಾಪಾಡಿಸ್ಬೇಕು ಮತ್ತೊಮ್ಮೆ.
ಹಲೋ.